ನಿರಂತರವಾಗಿ ಹದಿಮೂರು ವರ್ಷದಿಂದ ತನ್ನ ಸಿದ್ಧಾಂತವನ್ನು ಬಿಡದೆ ಯಾವುದಕ್ಕೋಸ್ಕರ ತಾನು ಹೋರಾಟ ಮಾಡ್ತಾ ಇದ್ದೇನೆ ಅನ್ನುವಂತಹ ಒಳ್ಳೆಯ ಬೋಧವನ್ನು ಇಟ್ಟುಕೊಂಡು ಇಂದಿಗೂ ತನ್ನ ಮೇಲೆ ಆಗುವಂತಹ ಆರೋಪಗಳನ್ನು, ಪ್ರತ್ಯಾರೋಪಗಳನ್ನು ಎಲ್ಲವನ್ನ ತನ್ನದೇ ಕಾಲಬುಡಕ್ಕೆ ಹಾಕಿ ಮೆಟ್ಟಿ ನಿಂತು ಇವತ್ತು ಕೂಡ ಅದೇ ಧ್ವನಿಯಾಗಿ ಅವರು ಈ ಒಂದು ಹೋರಾಟದಲ್ಲಿ ಹೋರಾಟದ ಕಿಚ್ಚನ್ನು ಹೆಚ್ಚು ಮಾಡ್ತಾ ಇದ್ದಾರೆ. ಅಂದರೆ ಎಸ್ ಐ ಟಿ ಕೋರ್ಟ್ಗೆ ಕೊಡುತ್ತೆ, ಕೋರ್ಟ್ ಮುಖಾಂತರ ರಾಜ್ಯ ಸರ್ಕಾರ ಅದನ್ನು ಪಡ್ಕೊಳ್ಳುತ್ತೆ. ಸೊ ಇವೆಲ್ಲ ಬೆಳವಣಿಗೆಗಳ ನಂತರ ಆಗಬೇಕು ಸದನದಲ್ಲಿ ಅವರು ಪ್ರಸ್ತಾವನೆ ಮಾಡೋಕ್ಕೆ. ಆ ಒಂದು ಸಾಮಾನ್ಯ ಜ್ಞಾನ ಗೃಹ ಸಚಿವರಲ್ಲಿದೆ, ಸಿದ್ದರಾಮಯ್ಯ ಅವರಲ್ಲಿದೆ. ಆದರೆ ಆ ಒಂದು ಜ್ಞಾನ ಇಲ್ಲದೆ ಹೋದದ್ದು D C M D K Shivakumar ಮತ್ತು ಬಿ ಜೆ ಪಿ ಪಾಳ್ಯದಲ್ಲಿ. ಭೀಮ ತಪ್ಪೊಪ್ಪಿಕೊಂಡಿದ್ದಾನೆ ಅನ್ನುವಂತಹ ಮಾಹಿತಿ ಅದನ್ನು ಕೂಡ ಗೃಹ ಸಚಿವರು ಅಲ್ಲಿ ಅಲ್ಲಗಳೆದಿದ್ದಾರೆ. ನೀವು ಮೀಡಿಯಾದಲ್ಲಿ ಭೀಮನ ಕುರಿತು ಹೇಳ್ತಾ ಇರುವಂತಹ ಮಾಹಿತಿ ಕೂಡ ಸುಳ್ಳು ಅಂತ ಹೇಳಿದ್ದಾರೆ. ಅಂದರೆ ಅಲ್ಲಿ ಏನೋ ಒಂದು ಸತ್ಯತೆ ಇದೆ, ಅಲ್ಲಿ ಏನೋ ಒಂದು ಸತ್ಯಾವಸ್ಥೆ ಇದೆ. ಗೃಹ ಸಚಿವರಿಗೆ ತಲುಪಿದ ಸತ್ಯಾವಸ್ಥೆಯನ್ನು ಅವರು ಹೊರಗಡೆ ಹಾಕಿಲ್ಲ. ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ, welcome back to Janatha Agent. ನಿನ್ನೆ ದಿವಸದ ಎಲ್ಲ ಚರ್ಚೆಗಳನ್ನು, ಸದನವನ್ನು, ಆ ಒಂದು ಸದನದಲ್ಲಿ ನಡೆದಂತಹ ಗಂಭೀರ ಆರೋಪಗಳನ್ನು, ಪ್ರತ್ಯಾರೋಪಗಳನ್ನು, ಸಿದ್ದರಾಮಯ್ಯ ಅವರ ನಿಲುವನ್ನು, ಡಿ ಕೆ she ಅವರ ನಿಲುವನ್ನು, ಆಮೇಲೆ ಗೃಹ ಮಂತ್ರಿಯವರ ನಿಲುವನ್ನು ಎಲ್ಲವನ್ನ ರಾಜ್ಯದ ಜನತೆ ಎಳ್ಳಷ್ಟು ಬಿಡದೆ ನೋಡಿ ಆಗಿದೆ ಅಂತ ಅನಿಸಿದೆ. ಯಾಕಂತಂದರೆ ಸದನದಲ್ಲಿ ಏನು ನಡೆದಿದೆ ಅನ್ನೋದು ಗೊತ್ತಿಲ್ಲ ಅಂತಿದ್ರು ಗಿರೀಶ್ ಮಟ್ಟಣ್ಣವರು ಈ ಒಂದು ವಿಚಾರವಾಗಿ ಸಾಂದರ್ಭಿಕವಾಗಿ ಒಂದು ಲೈವ್ ಬಂದು ಆ ಒಂದು ಲೈವಲ್ಲಿ ಎಲ್ಲವನ್ನ ಬಿಡಿಸಿ ಬಿಡಿಸಿ ಜನರಿಗೆ ಅರ್ಥ ಮಾಡಿಸುವಂತಹ ಒಂದು ಪ್ರಯತ್ನವನ್ನು ನಿನ್ನೆ ದಿವಸ ಮಾಡಿರ್ತಾರೆ. ಸಾಕಷ್ಟು ಜನರಿಗೆ, ನನಗೆ ಇವಾಗ ನಾನೇ ಹೇಳೋದಾದರೆ ನನಗೆ ಕೂಡ ಸದನದಲ್ಲಿ ಆ ಒಂದು ವಿಚಾರಗಳು ಸ್ಪಷ್ಟವಾಗಿ ಕೆಲವೊಂದು ಮಾಹಿತಿಗಳು ಹೊರಗಡೆ ಬಂದಿರಲಿಲ್ಲ, ಗೊತ್ತಾಗಿರಲಿಲ್ಲ ಅಥವಾ ನಾನು ಕೇಳಿಸಿರಲಿಲ್ಲ. ಆದರೆ ಗಿರೀಶ್ ಮಟ್ಟಣ್ಣವರ ಆ ಒಂದು ಇಪ್ಪತ್ತೈದು ನಿಮಿಷದ ಲೈವ್ ಏನಿತ್ತು, ಲೈವ್ ಕಾರ್ಯಕ್ರಮ ನೀವು ವೀಕ್ಷಣೆ ಮಾಡಿಲ್ಲ ಅಂದರೆ ನನ್ನ ಈ ಒಂದು ವಿಡಿಯೋದ ಲಾಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟ್ ಹೈಲೈಟ್ಸನ್ನು ಹಾಕಿದ್ದೇನೆ. ಸೊ ಅದನ್ನು ನೋಡಿದರೆ ನಿಮಗೆ ಅರ್ಥ ಆಗ್ಬೋದು. ಸೊ ಆ ಒಂದು ವಿಡಿಯೋದಲ್ಲಿ ನಿನ್ನೆ ದಿವಸ ಆದಂತಹ ಎಲ್ಲ ಬೆಳವಣಿಗೆಗಳ ಬಗ್ಗೆ ಸಂಪೂರ್ಣವಾದಂತಹ ಒಂದು ಮಾಹಿತಿ ಇದೆ. ಅದನ್ನು ನೋಡಿಕೊಂಡ್ರೆ ಎಲ್ಲ ಒಂದಷ್ಟು ಇಲ್ಲಿ ಬಿಡದೆ ನಿಮಗೆ ಅರ್ಥ ಆಗುವಂತಹ ಒಂದು ತುಣುಕದು. ಸೊ ಬಹಳಷ್ಟು ಉಪಕಾರಿಯಾಗುತ್ತೆ, ನೋಡ್ಕೊಂಬನ್ನಿ. ಇನ್ನು ಇವತ್ತು ನಾವು ಮಾತಾಡಲಿಕ್ಕೆ ಹೋಗುವಂಥದ್ದು MAHESH SHETTY THIMARODI ಅವರ ಬಗ್ಗೆ. MAHESH SHETTY THIMARODI ಅಂದರೆ ಯಾರು ನೋಡಿ, ಓಬಿಯಸ್ಲಿ ನಾವು ಇವತ್ತು ಹಲವು ನಾಯಕರನ್ನು ನೋಡಿರ್ತೇವೆ, ಹಲವು ನಾಯಕರು ಬಂದು ಹೋಗಿರ್ತಾರೆ, ಹಲವು ರಾಜಕೀಯ ಪಕ್ಷಗಳು ಬಂದು ಹೋಗಿರುತ್ತೆ, ಹಲವು ಪ್ರಧಾನಮಂತ್ರಿಗಳು ಬಂದು ಹೋಗಿರ್ತಾರೆ, ಹಲವು ಉಪಮುಖ್ಯ ಮುಖ್ಯಮಂತ್ರಿಗಳು ಬಂದು ಹೋಗಿರ್ತಾರೆ, ಉಪಮುಖ್ಯಮಂತ್ರಿಗಳು ಬಂದು ಹೋಗಿರ್ತಾರೆ, ರಾಷ್ಟ್ರಪತಿಗಳು ಬಂದು ಹೋಗಿರ್ತಾರೆ. ಇನ್ನು ಆಟ ಆಟ ವಿಚ ಆಟದ ವಿಚಾರಕ್ಕೆ ಬಂದರೆ ಧೋನಿ ಬಂದು ಹೋದರು, ಸಚಿನ್ ತೆಂಡೂಲ್ಕರ್ ಹೋದರು, ವಿರಾಟ್ ಕೊಹ್ಲಿ ಹೋದರು, ಎಲ್ಲನೂ ಹೋದರು.
ಆದರೆ ನಿರಂತರವಾಗಿ ಹದಿಮೂರು ವರ್ಷದಿಂದ ತನ್ನ ಸಿದ್ಧಾಂತವನ್ನು ಬಿಡದೆ ಯಾವುದಕ್ಕೋಸ್ಕರ ತಾನು ಹೋರಾಟ ಮಾಡ್ತಾ ಇದ್ದೇನೆ ಅನ್ನುವಂತಹ ಒಳ್ಳೆಯ ಬೋಧವನ್ನು ಇಟ್ಟುಕೊಂಡು ಇಂದಿಗೂ ತನ್ನ ಮೇಲೆ ಆಗುವಂತಹ ಆರೋಪಗಳನ್ನು, ಪ್ರತ್ಯಾರೋಪಗಳನ್ನು ಎಲ್ಲವನ್ನ ತನ್ನದೇ ಕಾಲಬುಡಕ್ಕೆ ಹಾಕಿ ಮೆಟ್ಟಿ ನಿಂತು ಇವತ್ತು ಕೂಡ ಅದೇ ಧ್ವನಿಯಾಗಿ ಅವರು ಈ ಒಂದು ಹೋರಾಟದಲ್ಲಿ ಹೋರಾಟದ ಕಿಚ್ಚನ್ನು ಹೆಚ್ಚು ಮಾಡ್ತಾ ಇದ್ದಾರೆ. ಅಂದರೆ ಅದು ಒಂದು ಪ್ರಕರಣ ಅಂದರೆ ಸೌಜನ್ಯ ಪ್ರಕರಣ, ಇಡೀ ದೇಶವೇ ಬೆಚ್ಚಿ ಬಿದ್ದಂತಹ ಒಂದು ಪ್ರಕರಣ. ಆ ಒಂದು ಪ್ರಕರಣವನ್ನು ನೋಡುವಾಗಲೇ ಗೊತ್ತಾಗುತ್ತೆ ಆ ಒಂದು ಪ್ರಕರಣದ ಭೀಕರತೆ, ತೀಕ್ಷ್ಣತೆ ಎಷ್ಟರ ಮಟ್ಟಿಗಿತ್ತು. ಆ ಒಂದು ಪ್ರಕರಣತೆ ಪ್ರಕರಣದಲ್ಲಿನ ಬ್ರೂಟ್ಯಾಲಿಟಿಯನ್ನು ನಾವಿವತ್ತು ಆ ಒಂದು ಫೋಟೋವನ್ನು ನೋಡಿದರೆ ಅರ್ಥ ಮಾಡಿಕೊಳ್ಬೋದು. ಯಾರೂ ನೋಡೋಕ್ಕೆ ಹೋಗೋದು ಬೇಡ. ನನ್ನ ತಂಗಿಯನ್ನು, ನನ್ನ ತಾಯಿಯನ್ನು ಅಥವಾ ನನ್ನ ಮಗಳನ್ನು ಇಷ್ಟೊಂದು ನಿಷ್ಠೂರವಾಗಿ ಯಾರೋ ನಾಲ್ಕೈದು ಜನ ತಿಂದು ತೇಗಿ ಬಿಸಾಡ್ತಾರೆ ಅಂದರೆ ಹೇಗೆ ಸುಮ್ಮನೆ ಇರೋಕೆ ಸಾಧ್ಯ? ಅಂದರೆ ನಮ್ಮ ಸಮಾಜದಲ್ಲಿ ನಾವು ಈ ರೀತಿ ಅಂದ್ಕೊಳ್ಬೇಕು, ಯಾವುದೇ ಹೆಣ್ಣಾಗಲಿ ಅದು ನನ್ನ ಒಡ ಹುಟ್ಟಿದವಳು, ನನ್ನ ಮಕ್ಕಳು, ನನ್ನ ತಂದೆ ತಾಯಿ, ಆ ಒಂದು ಸ್ಥಾನ ಕೊಟ್ಟರೆ ಯಾವತ್ತಿಗೂ ಇಂತಹ ಒಂದು ವಿಚಾರಗಳು ಬರಲಿಕ್ಕೆ ಸಾಧ್ಯ ಇಲ್ಲ. ಸೊ MAHESH SHETTY ತಿಮರೋಡಿ ಇದನ್ನೇ ಮಾಡ್ತಾ ಇದ್ದಾರೆ. ಇದಕ್ಕಾಗಿಯೇ ಅವರು ಇವತ್ತು ಕೆಲವೊಂದು ಸಮಾಜದಿಂದ ನಿಷ್ಠೂರತೆಯನ್ನು ಕೂಡ ಪಡ್ಕೊಂಡಿದ್ದಾರೆ. ಆದರೂ ಅವರು ಯಾವುದೇ ಧೃತಿಗೆಡದೆ ಈ ಒಂದು ವಿಚಾರದಲ್ಲಿ ಸ್ಪಷ್ಟವಾಗಿ ಇವತ್ತಿಗೂ ತಮ್ಮ ನಿಲುವಲ್ಲಿ ಅಚಲವಾಗಿದ್ದಾರೆ. ಅಂದರೆ MAHESH SHETTY ತಿಮರೋಡಿಗೆ MAHESH SHETTY ತಿಮರೋಡಿಯೇ ಸಾಟಿ ಅಂತಲೇ ಹೇಳ್ಬೋದು. ಯಾವ ರಾಜಕಾರಣಿಗಳು, ಯಾವ ದೊಣ್ಣೆ ಏನು ನಾಯಕರುಗಳು, ಇನ್ನು ಯಾವ ಹಿಂದುತ್ವನೂ ಅದರ ಮುಂದೆ ತಲೆಬಾಗಲೇಬೇಕು. ಯಾಕಂತಂದರೆ ಅವರು ಹಿಂದುತ್ವ ನಾಯಕನಾಗಿ ಗುರುತಿಸಿಕೊಂಡವನು ಇವತ್ತು the most ಕರ್ನಾಟಕದಲ್ಲಿ the most secular person ಅಂದರೆ MAHESH SHETTY ತಿಮರೋಡಿ ಅವರು ಅಂತ ಯಾವುದೇ ಡೌಟ್ ಇಲ್ಲದೆ ನಮಗೆ ಹೇಳ್ಕೊಳ್ಬೋದು. ಅದಕ್ಕೆ ಸಾಕ್ಷಿ ಕೂಡ ಇದೆ. ಅವ್ರು ಯಾಕೆ ಇವತ್ತು ಅಷ್ಟೊಂದು ಗಂಭೀರತೆಯಿಂದ, ಅಷ್ಟೊಂದು ಏನು ಅವರ ಮಾತಿನಲ್ಲಿ ಕೆಲವೊಂದು ಅವರ ವರ್ಚಸ್ಸು ಸ್ವಲ್ಪ ರೂಢಾಗಿರ್ಬೋದು, ಆದರೆ ಅವರಷ್ಟು ಒಳ್ಳೆಯ ವ್ಯಕ್ತಿ ಇವತ್ತು ನಮ್ಮ ರಾಜ್ಯದಲ್ಲಿ ಕಾಣಲಿಕ್ಕೆ ವಿರಳ. ಅಂದರೆ ಅವ್ರು ಮಾಡ್ತಾ ಇರುವಂತಹ ಕೆಲಸ, ಅವರು ತನ್ನನ್ನು ಅವರಿಗೆ ಬೇಕಾದಷ್ಟು ಆಸ್ತಿಗಳಿವೆ, ಅವರು ಆ ಒಂದು ಜೀವನದಲ್ಲಿ ಹೋಗ್ಬೋದಿತ್ತು. ಆದರೆ ಸಮಾಜಕ್ಕಾಗಿ ನೀಡುವಂತಹ ಕೆಲವೊಂದು ಈ ಒಂದು ಇಂತಹ ಒಂದು ಬೆಳವಣಿಗೆಗಳೇನಿರುತ್ತೆ, ಇದು ಒಂದು ದಾನದ ರೀತಿಯಲ್ಲಿ ಅವರು ನೀಡ್ತಾ ಇದ್ದಾರೆ. ಸ್ವಾರ್ಥ ಸೇವೆ ಅಂತ ಹೇಳ್ಬೋದು. ಯಾವುದೇ ಈ ಕಡೆ ನಿರೀಕ್ಷೆ ಇಲ್ಲದೆ ಸಿಗುವ ಏನಾದರೂ ಸಿಗುತ್ತೆ ಅನ್ನುವಂತಹ ನಿರೀಕ್ಷೆ ಇಲ್ಲದೆ ಮಾಡುವಂತಹ ಉಪಕಾರ ಇದೆಯಲ್ವ, ಅದೊಂದು ಸಮಾಜಕ್ಕಾಗಿ ಒಂದು ಹೆಣ್ಣಿಗಾಗಿ ನೀಡುವಂತಹ ಒಂದು ಆ ಒಂದು ಏನು ಧೈರ್ಯ ಇದೆಯಲ್ಲ, ತಮ್ಮ ಜೀವನವನ್ನು ಮುಡಿಪಾಗಿಡುವಂತಹ ಆ ಒಂದು ಸಾಮರ್ಥ್ಯ ಇದೆ ಅಲ್ವಾ, ಅದು ಎಲ್ರಿಗೂ ಬರಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ನಾವು ನೀವುಗಳು ಇವತ್ತು ಮಾಧ್ಯಮದ ಮುಂದೆ ನಿಂತು ಮಾತಾಡ್ಬೋದೇ ಹೊರತು ಅವರ ಹಾಗೆ ಕಾರ್ಯಪ್ರವೃತ್ತಿಯನ್ನು ಬೆಳೆಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಖಂಡಿತವಾಗಿ ಒಂದು ವಿಚಾರವನ್ನು ನಾವಿಲ್ಲಿ ಮೆನ್ಷನ್ ಮಾಡಲೇಬೇಕು. ಮಹೇಶ್ ಶೆಟ್ಟಿ ತಿಮರೋಡಿಗೆ ಮಹೇಶ್ ಶೆಟ್ಟಿ ತಿಮರೋಡಿಯೇ ಸಾಟಿ. ಸೊ ಈ ಒಂದು ವಿಚಾರದಲ್ಲಿ ಇವತ್ತು ಕುಡ್ಲಾ ರಾಂಪೇಜ್ ಜೊತೆಗೆ ಅವರ ಒಂದು ಸಂದರ್ಶನ ಇತ್ತು. ನಿನ್ನೆ ದಿವಸ ಏನೆಲ್ಲ ಬೆಳವಣಿಗೆಗಳು ಅವರು ಆ ಒಂದು ವಿಚಾರದಲ್ಲಿ ನೋಡಿ, ಸಿದ್ದರಾಮಯ್ಯ ಅವರನ್ನು, ಗೃಹ ಮಂತ್ರಿ ಅವರನ್ನು ಬೈದಷ್ಟು ಅವರು ಯಾರನ್ನೂ ಬೈದಿರಲಿಕ್ಕಿಲ್ಲ. ಅಷ್ಟೊಂದು ನಿರ್ದಾಕ್ಷಿಣ್ಯವಾಗಿ ಬೈತಾ ಇದ್ದಂತಹ ವ್ಯಕ್ತಿ. ಅದೇ ವ್ಯಕ್ತಿ ಎಸ್ ಐ ಟಿ ಆದೇಶವನ್ನು ಬೆಂಬಲಿಸಿ ಸಿದ್ದರಾಮಯ್ಯ ಅವರಿಗೆ ಬೆಂಬಲ ಕೊಡ್ತಾರೆ. ಇದೇ ನಿನ್ನೆಯ ಆ ಒಂದು ಸಂದರ್ಭ ನೋಡಿ, ನಿನ್ನೆ ಸದನ ಅಷ್ಟೊಂದು ಏನು ದೊಡ್ಡ ಗ ಮಟ್ಟದಲ್ಲಿ ಹುಮ್ಮಸ್ಸಿನಲ್ಲಿದೆ. ಗೃಹ ಸಚಿವರು ಬಂದು ಏನೋ ನಮ್ಮ ಪರವಾಗಿ ಹೇಳಿಬಿಡ್ತಾರೆ. ಬಿ ಜೆ ಪಿಗೆ ಏನೋ ಹಾಲು ಕುಡಿದಷ್ಟು ಸಂತೋಷ ಆಗಿತ್ತು. ಡಿ ಕೆ ಶಿವ ಅವರು ಹೇಳಿದಂತಹ ಮಾತು ಎಲ್ಲವನ್ನ ಸೇರಿಸಿ ಮಿಕ್ಸ್ ಮಾಡಿ ನಿನ್ನೆ ದೊಡ್ಡ ರಾಧಾಂತ ಮಾಡ್ಬೋದು ಅಂತ ಬಂದಿದ್ದವರಿಗೆ ಪೆಚ್ಚು ಮೂರೆ ಹಾಕಿ ಹೋಗಬೇಕಾದಂತಹ ಪರಿಸ್ಥಿತಿ ಬರೋಕೆ ಗೃಹ ಸಚಿವ ಪರಮೇಶ್ವರ್ ಅವರೇ ಕಾರಣ. ಅಂದರೆ ಎಸ್ ಐ ಟಿ ತನಿಖೆ ಆದೇಶ ಕೊಟ್ಟ ಮೇಲೆ ಎಸ್ ಐ ಟಿ ಸಂಪೂರ್ಣ ಮಾಹಿತಿಯನ್ನು ಕೊಡುವವರೆಗೆ ಯಾವುದೇ ಮಧ್ಯಂತರ ವಿಚಾರಗಳನ್ನು ಪ್ರಸ್ತಾಪ ಮಾಡುವ ಹಾಗೆ ಇಲ್ಲ, ಸದನದಲ್ಲಿ ಆಗಲಿ ಎಲ್ಲೇ ಆಗಲಿ. ಈ ಒಂದು ವಿಚಾರವನ್ನು ಎಸ್ ಐ ಟಿ ಕೋರ್ಟ್ಗೆ ಕೊಡುತ್ತೆ, ಕೋರ್ಟ್ ಮುಖಾಂತರ ರಾಜ್ಯ ಸರ್ಕಾರ ಅದನ್ನು ಪಡ್ಕೊಳ್ಳುತ್ತೆ. ಸೊ ಇವೆಲ್ಲ ಬೆಳವಣಿಗೆಗಳ ನಂತರ ಆಗಬೇಕು ಸದನದಲ್ಲಿ ಅವರು ಪ್ರಸ್ತಾವನೆ ಮಾಡೋಕ್ಕೆ. ಆ ಒಂದು ಸಾಮಾನ್ಯ ಜ್ಞಾನ ಗೃಹ ಸಚಿವರಲ್ಲಿದೆ, ಸಿದ್ದರಾಮಯ್ಯ ಅವರಲ್ಲಿದೆ. ಆದರೆ ಆ ಒಂದು ಜ್ಞಾನ ಇಲ್ಲದೆ ಹೋದದ್ದು D C M D K Shivakumar ಮತ್ತು ಬಿ ಜೆ ಪಿ ಪಾಳ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡ್ತಾಯಿದ್ರು. ಇನ್ನು ತಿಮರೋಡಿ ವಿಚಾರಕ್ಕೆ ಬಂದರು, ಆ ಒಂದು ವಿಚಾರ ಒಂದು ಸೈಡಿಗೆ ಇಟ್ಟು ಮಾತಾಡೋಣ. ತಿಮರೋಡಿ ಅವರು ಇವತ್ತು ಗೃಹ ಸಚಿವರನ್ನು ಮತ್ತು ಸಿದ್ದರಾಮಯ್ಯ ಅವರನ್ನು ಅಭಿನಂದನೆ ಮಾಡ್ತಾರೆ. ಯಾಕೆಂತ ಹೇಳಿದರೆ, ಏನು ನಿಷ್ಪಕ್ಷಪಾತವಾಗಿ ಏನು ವರದಿ ಅವರ ಬಳಿಗೆ ತಲುಪಿತ್ತು ಅದನ್ನು ಹಾಕಿದ್ದಾರೆ. ಇನ್ನು ಭೀಮ ಸುಳ್ಳು, ಭೀಮನನ್ನು ಕರ್ಕೊಂಡು ಬಂದಿರೋದೇ ಮೂರು ಜನ, ಮೂರು ಜನ ಅಂದಾಗಲೇ ಗೊತ್ತಾಗಿತ್ತು. ಮಾಧ್ಯಮದವರು ಹೇಳ್ತಾ ಇದ್ರು ತಿಮರೋಡಿ, ಆಮೇಲೆ ಮಟ್ಟಣ್ಣ, ಇನ್ನೊಮ್ಮೆ ಸಮೀರಣ್ಣ, ಯಾರಾದರೂ ಹೇಳಿರ್ಬೋದು. ಇವರೇ ಸೇರಿಕೊಂಡು ಭೀಮ ಎನ್ನುವಂತಹ ವ್ಯಕ್ತಿಯನ್ನು ತಮಿಳುನಾಡಿನಿಂದ ಕರ್ಕೊಂಡು ಬಂದು ಅವನ ತಲೆಗೆ ಈ ಥರ ತುಂಬಿಸಿಟ್ಟಿದ್ದಾರೆ, ಹೀಗೆ ಹೇಳು ಹೀಗೆ ಹೇಳು ಅಂತ ಭೀಮ ತಪ್ಪೊಪ್ಪಿಕೊಂಡಿದ್ದಾನೆ ಅನ್ನುವಂತಹ ಮಾಹಿತಿ. ಅದನ್ನು ಕೂಡ ಗೃಹ ಸಚಿವರು ಅಲ್ಲಿ ಅಲ್ಲಗಳೆದಿದ್ದಾರೆ. ನೀವು ಮೀಡಿಯಾದಲ್ಲಿ ಭೀಮನ ಕುರಿತು ಹೇಳ್ತಾ ಇರುವಂತಹ ಮಾಹಿತಿ ಕೂಡ ಸುಳ್ಳು ಅಂತ ಹೇಳಿದ್ದಾರೆ. ಅಂದರೆ ಅಲ್ಲಿ ಏನೋ ಒಂದು ಸತ್ಯತೆ ಇದೆ, ಅಲ್ಲಿ ಏನೋ ಒಂದು ಸತ್ಯಾವಸ್ಥೆ ಇದೆ. ಗೃಹ ಸಚಿವರಿಗೆ ತಲುಪಿದ ಸತ್ಯಾವಸ್ಥೆಯನ್ನು ಅವರು ಹೊರಗಡೆ ಹಾಕಿಲ್ಲ, ಹಾಕುವುದು ಕಾನೂನು ಬಾಹಿರ ಕೂಡ. ಸೊ ಆ ಒಂದು ನಿನ್ನೆ ಕೊಟ್ಟಂತಹ ಆ ಒಂದು ಮಾಹಿತಿ ಏನಿದೆ ಅದು ಸಾಕಾಗಿತ್ತು. ಯಾರೆಲ್ಲ ಬಿ ಜೆ ಪಿಯವರಿರ್ಬೋದು ಅಥವಾ ಆ ಒಂದು ಪ್ರಕರಣವನ್ನು ವಿರೋಧಿಸ್ತಾ ಇದ್ದವರು ತನಿಖೆ ಮಾಡೋದೇ ಬೇಡ, ಯಾಕೆ ತನಿಖೆ ಮಾಡಬೇಕು, ಧರ್ಮಕ್ಷೇತ್ರ ವಿರುದ್ಧ ತನಿಖೆ ಅಥವಾ ಪುಣ್ಯಕ್ಷೇತ್ರದ ವಿರುದ್ಧ ತನಿಖೆ ಅಂತ ಹೇಳ್ತಾ ಇದ್ದವರಿಗೆ ನಿನ್ನೆ ಪೆಚ್ಚು ಮೂರೆ ಹಾಕಿಕೊಂಡು ಹೋಗುವಂತಹ ಪರಿಸ್ಥಿತಿ ಬಂತು. ಕೇಳ್ತಾ ಇದ್ರು ನಿನ್ನೆ, ಅವ್ರು ಹೇಳಿದ ಜಾಗವನ್ನೆಲ್ಲ ಅಗ್ದು ತೋರಿಸ್ತೀರಾ, ಧರ್ಮಸ್ಥಳವನ್ನು ಪೂರ್ತಿಯಾಗಿತೀರಾ?
ಎಸ್ ಐ ಟಿಗೆ ಅಗೆಯುವಂತಹ ಪ್ರಕ್ರಿಯೆಯನ್ನು ಕೊಟ್ಟಿಲ್ಲ. ಆದೇಶದಲ್ಲೆಲ್ಲೂ ಎಸ್ ಐ ಟಿ ಅಗಿಬೇಕು, ಶವ ತೆಗಿಬೇಕು ಅಂತ ಹೇಳೇ ಇಲ್ಲ, ಅಸ್ಥಿ ಪಂಜರ ತೆಗಿಬೇಕು ಅಂತ ಹೇಳೇ ಇಲ್ಲ. ಇಂಥ ಇಂಥ ದೂರುದಾರ ಬಂದಿದ್ದಾನೆ, ಮಹಿಳಾ ಆಯೋಗದಿಂದ ಪತ್ರ ಬಂದಿದೆ, ಈ ಪ್ರಕರಣದ ಬಗ್ಗೆ ತನಿಖೆ ಮಾಡಿ, ಯಾರೆಲ್ಲ ಇನ್ವಾಲ್ವ್ ಆಗಿದ್ದಾರೆ ಅಥವಾ ಯಾರೆಲ್ಲ ದೂರು ಕೊಟ್ಟಿದ್ದಾರೆ, ಇನ್ಯಾವುದೆಲ್ಲ ದೂರುಗಳು ಬರುತ್ತೆ, ಹಳೆಯ ದೂರುಗಳು ಯಾವುದೆಲ್ಲ ಇದೆ, ಇನ್ನು ಉಳಿದ ಜಿಲ್ಲೆಗಳಲ್ಲಿ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಷ್ಟೆಲ್ಲ ದೂರುಗಳು ದಾಖಲಾಗಿವೆ, ಎಷ್ಟೆಲ್ಲ ಮಿಸ್ಸಿಂಗ್ ಕೇಸ್ಗಳಿವೆ, ಇವೆಲ್ಲವನ್ನು ತನಿಖೆ ಮಾಡೋಕೆ ರಚಿಸಿದಂತಹ ತಂಡ ಅದು, ನಾಲ್ಕು ಜನರ ತಂಡ. ಓಕೆ, ಇದ್ಯಾವುದರ ಸಾಮಾನ್ಯ ಜ್ಞಾನವೂ ಇಲ್ಲದೆ ಡಿ ಸಿ ಎಂ ಸಮೇತ ಬಿ ಜೆ ಪಿಗವರು ಅಲ್ಲಿ ಹರಿಹಾಯುವುದನ್ನು ನೋಡಿದರೆ ಇಷ್ಟೊಂದು ಪೆದ್ದು ಶಾಸಕರನ್ನು ನಾವು ನಮ್ಮ ಈ ಒಂದು ಸದನದೊಳಗೆ ಕಳಿಸಿದೀವ ಅಂತ ನಮಗೆ ನಾಚಿಕೆ ಆಗುತ್ತೆ. ಇನ್ನು MAHESH SHETTY ತಿಮರೋಡಿಯವರ ವಿಚಾರವಾಗಿ ಒಂದು ಆರ್ಟಿಕಲ್ ವೈರಲ್ ಆಗ್ತಾ ಇತ್ತು, ಬಹಳಷ್ಟು ಉಪಯುಕ್ತ. ನೋಡಿ, ಇದನ್ನು ಕೇಳಿದರೆ ರೋಮ ನೆಟ್ಟಗಾಗುತ್ತೆ. ಇಂತಹ ನಾಯಕರು ಇನ್ನೊಮ್ಮೆ ಹುಟ್ಟಿಕೊಳ್ಳೋಕೆ ಸಾಧ್ಯನೇ ಇಲ್ಲ. ನೋಡಿ, ಆ ಒಂದು ಪ್ರಕರಣದ ನಂತರ, ಅಂದರೆ ಸೌಜನ್ಯ ಪ್ರಕರಣದ ನಂತರ ಎರಡು ಸಲ ಲೋಕಸಭಾ ಚುನಾವಣೆ ನಡೆಯಿತು. ಜನಪ್ರಿಯ ನಾಯಕ ಎನಿಸಿಕೊಂಡ ನರೇಂದ್ರ ಮೋದಿ ಎರಡು ಸಲ ಪ್ರಧಾನಿ ಕೂಡ ಆದರು. ಕರ್ನಾಟಕ ರಾಜ್ಯದಲ್ಲಿ ಎರಡು ಚುನಾವಣೆ ನಡೆಯಿತು. ಐದು ಮುಖ್ಯಮಂತ್ರಿಗಳು ಬದಲಾದರು. ಜೆ ಡಿ ಎಸ್ ಕೂಡ ಅಧಿಕಾರ ಹಿಡಿಯಿತು. ಒಂದು ಸಲ ಸಮ್ಮಿಶ್ರ ಸರ್ಕಾರ ಕೂಡ ಬಿದ್ದು ಹೋಯಿತು. ದೊಡ್ಡ ನಾಯಕರುಗಳ ಮೇಲೆ I T raid, E D raid ಎಲ್ಲ ಆಯಿತು. ಹಲವು ರಾಜ್ಯಗಳ ಸರ್ಕಾರಗಳು ಕೂಡ ಬಿದ್ದವು, ಬದಲಾದವು. ಕೊರೋನಾ ಅನ್ನುವ ಮಹಾಮಾರಿ ಬಂತು, ಲಾಕ್ಡೌನ್ ಆಗಿ ಜನಜೀವನ ಅಸ್ತವ್ಯಸ್ತ ಆಗಿ ಹೋಯಿತು. ಹಲವು ಕಡೆ ನೆರೆ ಬಂತು, ಗುಡ್ಡಗಳು ಬೆಟ್ಟಗಳು ಕುಸಿದವು, ಸರ್ಜಿಕಲ್ ಸ್ಟ್ರೈಕ್ ಆಯಿತು. ಬರ್ಮಾ ಮಯನ್ಮಾರ್ನಲ್ಲಿ ಅಡಗಿದ ಉಗ್ರರ ದಮನ ಆಯಿತು, ಏರ್ ಸ್ಟ್ರೈಕ್ ಆಯಿತು, ಅದೆಷ್ಟೋ ಉಗ್ರರ ತಲೆ ಉರುಳಿದವು. ಒಂದು ಸಲ ವಿಂಗ್ ಕಮಾಂಡರ್ ಅಭಿನಂದನ್ ಯುದ್ಧ ಕೈದಿಯಾಗಿ ಬಂಧನ ಆಯಿತು. ನಮ್ಮ ಜೊತೆಗಿದ್ದವರು ಬಿಟ್ಟು ಹೋದರು, ಹಲವಾರು ಶತ್ರುಗಳು ಹುಟ್ಟಿಕೊಂಡರು, ದೊಡ್ಡ ದೊಡ್ಡ ಸ್ವಾಮೀಜಿಗಳು ವಿದ್ವಾ ವಿದ್ವಾಂಸರುಗಳು ಅಸ್ತಂಗತವಾದರು. ಎರಡು ಸಲ ವಿಶ್ವಕಪ್ ಕ್ರಿಕೆಟ್ ಆಯಿತು, ಐದು ಟಿ ಟ್ವೆಂಟಿ ವಿಶ್ವಕಪ್ ಆಯಿತು. ಸಚಿನ್, ಧೋನಿ ಅಂತಹ ಘಟಾನುಘಟಿ ಕ್ರಿಕೆಟಿಗರು ನಿವೃತ್ತಿ ಘೋಷಿಸಿದರು. ಅಮೇರಿಕದ ಅಧ್ಯಕ್ಷರು ಕೂಡ ಬದಲಾದರು. ಅದೆಷ್ಟೋ ಉಪಗ್ರಹಗಳನ್ನು ಉಡಾವಣೆ ಮಾಡಿದರು. ಅಣುಬಾಂಬ್ ಕ್ಷಿಪಣಿ ಉಡಾವಣೆ ಆಯಿತು. ತಾಲೂಕಿನ ಶಾಸಕರುಗಳು ಬದಲಾಗ್ತಾ ಹೋದರು. N R C, C A A, three seventy ಕಾನೂನುಗಳ ಜಾರಿಗೆ ಬಂದವು. ಸಂವಿಧಾನ ತಿದ್ದುಪಡಿ ಆಯಿತು. ವೇಷಭೂಷಣಗಳು ಬದಲಾದವು. ಹಲವು ಸಿನಿಮಾಗಳು ಬಾಕ್ಸ್ ಆಫೀಸನ್ನು ಹೂಡಿ ಹೂಡಿ ಮಾಡಿಬಿಟ್ಟು ದೇಶದ ಪ್ರಧಾನಿ ಎರಡು ಮೂರು ಸಲ ಜಿಲ್ಲೆಗೆ ಬಂದು ಹೋದರು. ಹಲವು ದೇಶಗಳು ದಿವಾಳಿಯಾದವು. ಏನೇ ಆದರೂ ಕೂಡ ಹತ್ತು ಹನ್ನೆರಡು ಹದಿಮೂರು ವರ್ಷದಿಂದ MAHESH SHETTY ತಿಮರೋಡಿ ಅನ್ನುವಂತಹ ವ್ಯಕ್ತಿ ಬದಲಾಗಲೇ ಇಲ್ಲ. ತನ್ನ ನಿಲುವು ಸಿದ್ಧಾಂತಗಳನ್ನು ಅಚಲವಾಗಿಟ್ಟುಕೊಂಡು ಅದ್ಯಾವುದೇ ಸರ್ಕಾರ ಬರಲಿ, ಅದ್ಯಾವುದೇ ಪ್ರಧಾನಮಂತ್ರಿ ಬರಲಿ, ಅದ್ಯಾವುದೇ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಬದಲಾವಣೆ ಆಗಲಿ, ಇನ್ನು ಬಿ ಜೆ ಪಿ ಬರಲಿ, ಕಾಂಗ್ರೆಸ್ ಬರಲಿ, ತಮ್ಮ ಆ ಒಂದು ಹೋರಾಟ, ತಮ್ಮ ಆ ಒಂದು ಏನು ಅವಶ್ಯಕತೆ ಅದನ್ನು ಯಾವತ್ತೂ ಹುಸಿ ಮಾಡಲೇ ಇಲ್ಲ. ಅದರಲ್ಲೇ ನಿರಂತರವಾಗಿ ತಮ್ಮ ಅಚಲವಾದಂತಹ ನಿರ್ಧಾರವನ್ನು ಅಲ್ಲೇ ಮರುಸ್ಥಾಪಿಸಿದರು. ಏನೇ ಆದರೂ ಹತ್ತು ವರ್ಷದಿಂದ MAHESH SHETTY THIMARODI ತನ್ನ ನಿಲುವಿನಿಂದ, ಸಿದ್ಧಾಂತದಿಂದ, ತನ್ನ ಆರೋಪ ಆರೋಪಗಳಿಂದ ಒಂದು ನೂಲಿಂಚಷ್ಟು ಬದಲಾಗಲಿಲ್ಲ ಅಂದರೆ ತಿಮರೋಡಿಗೆ ತಿಮರೋಡಿಯೇ ಸಾಟಿ ಅಲ್ವಾ? ಸ್ನೇಹಿತರೆ, ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.